Mandya ಜಿಲ್ಲೆಯ ರೈತರ ಜೀವನಾಡಿ KRS ಜಲಾಶಯದ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಹೀಗಾಗಿ KRS ಜಲಾಶಯ ನೂರ ಹತ್ತು ಅಡಿ ಕೂಡ ಈಗಾಗಲೇ ತಲುಪಿರುವಂಥದ್ದು. ಇದು ರೈತರ ಸಂತಸಕ್ಕೂ ಕೂಡ ಕಾರಣ ಆಗಿದೆ. ನಾನಿವಾಗ KRS ಜಲಾಶಯದ ಬ್ಯಾಕ್ ವಾಟರ್ ಪ್ಲೇಸಲ್ಲಿ ಇದ್ದೀನಿ. ನನ್ನ ಹಿಂಭಾಗದ ದೃಶ್ಯಗಳಲ್ಲಿ ನೋಡ್ಬೋದು, Mandya ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಈ ಒಂದು KRS ಜಲಾಶಯ Mandya ಜಿಲ್ಲೆಯ ರೈತರ ಜೀವನಾಡಿ. ಈ ಒಂದು ಜಲಾಶಯ ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಡಿ ಗರಿಷ್ಠ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು. ಇದೀಗ ಈ ಒಂದು ಜಲಾಶಯದ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಿರುವಂತಹ ಹಿನ್ನೆಲೆಯಲ್ಲಿ ಜಲಾಶಯದ ಒಳಹರಿವಿನಲ್ಲಿ ಭಾರೀ ಪ್ರಮಾಣದಲ್ಲಿ ಏರಿಕೆಯಾಗಿರುವಂಥದ್ದು. ಈಗಾಗಲೇ ಈ ಒಂದು ಜಲಾಶಯ ನೂರ ಹತ್ತು ಅಡಿ ಕೂಡ ದಾಟಿರುವಂಥದ್ದು. ನೂರ ಹತ್ತು ಅಡಿ ದಾಟಿರುವಂಥದ್ದು ಕೂಡ Mandya ಜಿಲ್ಲೆಯ ರೈತರ ಸಂತಸಕ್ಕೂ ಕಾರಣ ಆಗಿದೆ. ಯಾಕಂದ್ರೆ ಈ ಒಂದು ಡ್ಯಾಮ್ ನೂರ ಹತ್ತು ಅಡಿ ತಲುಪಿದ ನಂತರದಲ್ಲಿ ಬೆಳೆಗಳಿಗೆ ಬೆಳೆ ಬೆಳೆಗಳನ್ನು ಬೆಳೆಯೋದಕ್ಕೂ ಕೂಡ ನಾಲೆಗಳಿಗೆ ನೀರನ್ನು ಹರಿಸ್ತೀವಿ ಅಂತೇಳಿ ಸರ್ಕಾರ ಒಂದು ಈಗಾಗಲೇ ಭರವಸೆಯನ್ನು ಕೊಟ್ಟಿತ್ತು. ಜಲಾಶಯ ನೂರ ಐದು ಅಡಿ ತಲುಪಿದ ನಂತರದಲ್ಲಿ ಈಗಾಗಲೇ ನಾಲೆಗಳಿಗೆ ನೀರನ್ನು ಹರಿಸ್ತಿರುವಂಥದ್ದು. ಆದರೆ ಅದು ಕೇವಲ ಕೆರೆ ಕಟ್ಟೆಗಳನ್ನು ತುಂಬಿಸೋದಕ್ಕೆ, ಕುಡಿಯೋ ನೀರಿಗೆ, ಜಾನುವಾರುಗಳ ಪರ್ಪಸಿಗೋಸ್ಕರ ಮಾತ್ರ ನಾಲೆಗಳಿಗೆ ನೀರನ್ನು ಹರಿಸ್ತೀವಿ, ಕೇವಲ ಹದಿನೈದು ದಿನಗಳ ಕಾಲ ಮಾತ್ರ ಹರಿಸ್ತೀವಿ ಅಂತ ಹೇಳಿರುವಂಥದ್ದು. ಇದು ರೈತರ ಆತಂಕಕ್ಕೆ ಕಾರಣ ಆಗಿತ್ತು. ಈ ಬಾರಿ ಬೆಳೆಯನ್ನ ಬೆಳಿಬೇಕಾ ಬೆಳಿಬಾರ್ದಾ ಅನ್ನುವಂಥದ್ದು. ಯಾಕಂದ್ರೆ ಬೇಸಿಗೆಯಲ್ಲೂ ಕೂಡ ನೀರನ್ನ ನಾಲೆಗಳಿಗೆ ಕೊಟ್ಟಿರಲಿಲ್ಲ. ಹೀಗಾಗಿ Mandya ಜಿಲ್ಲೆಯ ರೈತರು ಯಾವುದೇ ಬೆಳೆಗಳನ್ನ ಬೆಳೆದಿರಲಿಲ್ಲ. ಹೀಗಾಗಿ ಸಾಕಷ್ಟು ಆತಂಕ ಮನೆ ಮಾಡಿತ್ತು. ಆದರೆ ಕೊಡಗು ಜಿಲ್ಲೆಯಾದ್ಯಂತ ಧಾರಾಕಾರವಾಗಿ ನಿರಂತರವಾಗಿ ಮಳೆಯಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಜಲಾಶಯದ ಒಳಹರಿವಿನಲ್ಲಿ ಸಾಕಷ್ಟು ಹೆಚ್ಚಳವಾಗಿರುವಂಥದ್ದು. ಹೀಗಾಗಿ ಈಗಾಗಲೇ ಜಲಾಶಯ ನೂರ ಹತ್ತು ಅಡಿಗೂ ಹೆಚ್ಚು ತುಂಬಿರುವಂತಹ ಹಿನ್ನೆಲೆಯಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಸಂಪೂರ್ಣವಾಗಿ ನಾಲೆಗಳಿಗೂ ಕೂಡ ನಿರಂತರವಾಗಿ ನೀರನ್ನು ಹರಿಸೋದಕ್ಕೂ ಕೂಡ ಸರ್ಕಾರ ಮುಂದಾಗಿದೆ. ಮತ್ತೊಂದು ಕಡೆ ರೈತರು ಕೂಡ ತಮ್ಮ ಬೆಳೆಗಳನ್ನ ಬೆಳೆಯೋದಕ್ಕೂ ಕೂಡ ಸಜ್ಜಾಗ್ತಾ ಇದ್ದಾರೆ. ಇದೇ ರೀತಿ ಒಂದ್ ಕಡೆ ಏನಾದರೂ ಮಳೆ ನಿರಂತರವಾಗಿ ಸುರಿದು ಒಳಹರಿವಿನಲ್ಲಿ ಹೆಚ್ಚಳ ಆದ್ರೆ ಕೆಲವೇ ದಿನಗಳಲ್ಲಿ ಜಲಾಶಯ ಕೂಡ ಸಂಪೂರ್ಣವಾಗಿ ಭರ್ತಿ ಆಗುತ್ತೆ. ಹಾಗಾಗಿ ರೈತರ ಸಂತಸಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಒಟ್ಟಾರೆ ಹೇಳುವಂಥದ್ದಾದ್ರೆ ಈಗಾಗಲೇ ನೂರ ಅಡಿ ಈ ಒಂದು ಜಲಾಶಯ ತುಂಬಿರುವಂಥದ್ದು Mandya ಜಿಲ್ಲೆಯ ರೈತರ ಸಂತಸಕ್ಕೆ ಕಾರಣ ಆಗಿದೆ. ಬೆಳೆಗಳಿಗೆ ಬೆಳೆಯೋದಕ್ಕೂ ಕೂಡ ನಾಲೆಗಳಿಗೆ ನೀರನ್ನು ಹರಿಸುತ್ತೆ ಅನ್ನುವಂಥ ಒಂದು ಖುಷಿ ರೈತರಲ್ಲೂ ಕೂಡ ಮನೆ ಮಾಡಿದೆ. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, ಟಿವಿ ನೈನ್, Mandya.